Hi friends, welcome to unboxing Kannada. ನಾನೊಂದು ಹೊಸ ಟೈಪಿನ ಒಂದು ಒಲೆಯ ಜೊತೆ ಇವತ್ತು ಬಂದಿದ್ದೇನೆ. ಒಲೆ ಅಂತ ಹೇಳಬೇಕಾದ್ರೆ ಮೊದಲೆಲ್ಲ ಸಿಂಪಲ್ ಆಗಿ ಒಂದು 2-3 ಕಲ್ಲನ್ನಿಟ್ಟು ಒಲೆಯನ್ನು ರೆಡಿ ಮಾಡ್ತಾ ಇದ್ರು. ಆದರೆ ಇತ್ತೀಚೆಗೆ ಈ ಒಂದು ಗ್ಯಾಸ್ ಸ್ಟವ್ ಏನಿದೆ, ಈ ಒಲೆಗಳ ಜಾಗವನ್ನು ಗ್ಯಾಸ್ ಸ್ಟವ್ ಪಸರಿಸಿಕೊಂಡಿದೆ. ಅದನ್ನೆಲ್ಲ ಇವಾಗ ಎಲ್ಲ ಹೆಚ್ಚಿನ ಮನೆಗಳಲ್ಲಿ ನಾವು ಗ್ಯಾಸಲ್ಲೇ ಅಡುಗೆ ಮಾಡುವಂಥದ್ದು. ಅದರ ಬದಲಾಗಿ ಇತ್ತೀಚೆಗೆ ಹೊಸ ಹೊಸ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಮಾರುಕಟ್ಟೆಯಲ್ಲಿ ಬೇರೆ ಬೇರೆ ರೀತಿಯ ಒಲೆಗಳು ಬರ್ತಾ ಇವೆ. ಆ ರೀತಿಯ ಒಂದು ಒಲೆ ನನ್ನ ಕೈಯಲ್ಲಿದೆ. ಈ ಒಂದು ಒಲೆಗೆ ನಾವು ಎಷ್ಟು ಕೊಟ್ಟಿದ್ದೇವೆ, ಈ ಒಂದು ಒಲೆಯಲ್ಲಿ ಏನೆಲ್ಲ ವಿಶೇಷತೆಗಳಿವೆ, ಇದರಿಂದ ನಮಗೇನು ಲಾಭ ಇದೆ, ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ಸಿಂಪಲ್ ಆಗಿರುವಂತಹ ಒಲೆ ಐತೆ ಇದು. ಇದರಲ್ಲಿ ನೋಡಿ ಒಂದು ಸ್ಟ್ಯಾಂಡ್ ಟೈಪಲ್ಲಿ ಕೊಟ್ಟಿದ್ದಾರೆ. ಮೇಲ್ಗಡೆ ಪಾತ್ರೆ ಇಡ್ಲಿಕ್ಕೆ ಅಂತ ಹೇಳ್ಕೊಂಡು ಇದರಲ್ಲಿ ಸೆಟ್ ಮಾಡಿದ್ದಾರೆ. ಒಂದು ಮಿಡ್ಲಲ್ಲಿ ಒಂದು ಬೌಲ್ ಟೈಪಲ್ಲಿದೆ. ಸ್ವಲ್ಪ ಹೋಲ್ಗಳಿವೆ ಇದರಲ್ಲಿ. ಈ ಹೋಲ್ಗಳನ್ನು ಕರೆಕ್ಟಾಗಿ ನೋಡಿ, ಇಷ್ಟೊಂದು ಹೋಲ್ಗಳಿವೆ. ಈ ಹೋಲು ಯಾಕಂತ ಹೇಳಿದ್ರೆ ನಾವು ಏನು ಇಲ್ಲಿ ಅಡುಗೆ ಮಾಡ್ತೀವಿ, ಕಟ್ಟಿಗೆ ಪೀಸಸ್ ಹಾಕಿದ್ರೆ ಸಾಕಾಗುತ್ತೆ. ಅಂದ್ರೆ ಇದು ಕಟ್ಟಿಗೆ ಪೀಸ್ ಹಾಕ್ಲಿಕ್ಕೆ ಇರುವಂತ ಸ್ಪೇಸ್ ಇದು. ಈ ಕಟ್ಟಿಗೆ ಪೀಸ್ ಯಾವಾಗ ಬೂದಿ ಆಗುತ್ತೋ ಆ ಬೂದಿ ಆದ್ಮೇಲೆ ಅದನ್ನ ಅದು ಕೆಳಗಡೆ ಹೋಗ್ಬೇಕಂತ ಹೇಳಿರುವಂತಹ ಹೋಲ್ ಇದು. ಜೊತೆಗೆ ಕೆಳಗಡೆಯಿಂದ ಅದಕ್ಕೆ ಏರ್ ಕೂಡ ನಾವು ಪಾಸ್ ಮಾಡಿ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅದಕ್ಕಿರುವಂತಹ ಹೋಲ್ ಇದು. ಮೊದಲೆಲ್ಲ ನಾವು ಒಲೆಯಲ್ಲಿ ಅಂತ ಹೇಳ್ಬೇಕಾದ್ರೆ ಫ್ಲಾಟ್ ಆಗಿ ಬರ್ತಾ ಇತ್ತು. ಇವತ್ತು ಇದಕ್ಕೊಂದು ಚಾರ್ಜಿಂಗ್ ಕೇಬಲ್ ಕೂಡ ಬರ್ತಾ ಇದೆ. ಇದರ ಇನ್ನು ಬ್ಯಾಕ್ ಸೈಡ್ ನೋಡ್ಬೇಕಂತ ಹೇಳಿದ್ರೆ ಈ ರೀತಿ ಬರುತ್ತೆ ನೋಡಿ. ಒಂದು ಹೋಲ್ ಇದೆ. ಈ ಹೋಲ್ ಅಂದ್ರೆ ಇದು ನೋಡಿ, ಇದು ಬೂದಿ ತೆಗಿಲಿಕ್ಕಿರುವಂತಹ ಸ್ಪೇಸ್ ಇದು. ನಾವು ಅಲ್ಲಿ ಏನು ಬೂದಿ ಬರುತ್ತೆ ಅದು ಇಲ್ಲಿ ಬೂದಿ ಕೆಳಗಡೆ ಬೀಳಲಿಕ್ಕೆ ಇರುವಂತಹ ಸ್ಪೇಸ್. ಅದನ್ನ ಇಲ್ಲಾಂದ್ರೆ ಕ್ಲೋಸ್ ಮಾಡಿ ಇಡಬೇಕು. ಜೊತೆಗೆ ಒಂದು ಮೋಟ್ರು ಕೂಡ ಇದೆ. ಇಲ್ಲಿಂದ ಮೋಟ್ರ್ ಇದೆ, ಮೋಟ್ರ್ ಕಂಟ್ರೋಲರ್ ಕೂಡ ಇದೆ. ಇದರಲ್ಲಿ ಈ ಮೋಟ್ರ್ ಹೇಗೆ ಅಂತ ಹೇಳಿದ್ರೆ ಅದು ಪ್ರತಿಯೊಂದೊಂದು ಸ್ಟೆಪ್ ಅಲ್ಲಿ ಏರ್ ಬರುವಂಥದ್ದು. ಒಂದು ಸ್ಟೆಪ್ ಏರ್ ಬಂತು, ಎರಡನೇ ಸ್ಟೆಪ್ ಏರ್ ಬಂತು, ಮೂರನೇ ಸ್ಟೆಪ್ ಏರ್ ಬಂತು. ಈ ಏರ್ ಹೀಗೆ ಗೊತ್ತಾಗ್ತಾ ಇಲ್ಲ. ನಾನು ಯಾವಾಗ ಇದಕ್ಕೆ ಬೆಂಕಿ ಈಗ ನಾನು ಹಾಕ್ತೇನೆ ಅಂದ್ರೆ ಯಾವಾಗ ಇದರಲ್ಲಿ ಉರಿಸ್ತೀನಿ ನಾನು ಈ ಒಲೆಯನ್ನ, ಆ ಟೈಮಲ್ಲಿ ನಿಮ್ಗೆ ಇದು ಕ್ಲಿಯರ್ ಇದರ ಪಿಕ್ಚರ್ ಸಿಗುತ್ತೆ. ಬನ್ನಿ ನಾವು ಅದನ್ನ ಫಸ್ಟ್ ಬೆಂಕಿ ಹಾಕೋಣ. ಬೆಂಕಿ ಹಾಕಿದಾಗ ನಮಗೆ ಕ್ಲಿಯರ್ ಆಗುತ್ತೆ. ಈ ಫ್ಯಾನ್ ಅಂದ್ರೆ ಹೇಳಿದ್ರೆ ಇದಕ್ಕೆ ಏರ್ ಕೊಡ್ಲಿಕ್ಕಿರುವಂತ ಫ್ಯಾನ್ ಐತೆ ಇದು. ಅದರ ಕೆಳಗಡೆ ಏನು ಮೋಟ್ರ್ ಇತ್ತು, ಆ ಮೋಟ್ರ್. ಅದಕ್ಕೆ ಈಗ ನಾವು ನಮ್ಮ ಸ್ಟವ್ ಅಲ್ಲಿ ಬರೋ ರೀತಿಯಲ್ಲಿ ಕಂಟ್ರೋಲರ್ ಕೂಡ ಇದೆ. ಜೊತೆಗೆ ಇದನ್ನು ಚಾರ್ಜ್ ಮಾಡ್ಲಿಕ್ಕಿರುವಂಥದ್ದು ಒಂದು ಬ್ಯಾಟ್ರಿ ಇದೆ ಇದರಲ್ಲಿ. ಈ ಸ್ಪೇಸಲ್ಲಿ ಇದಕ್ಕೆ ಈ ವೈರನ್ನು ಕನೆಕ್ಟ್ ಮಾಡಿಕೊಂಡು ಪ್ಲಗ್ ಮಾಡಿಕೊಂಡು ನಾವು ಅದನ್ನು ಚಾರ್ಜ್ ಮಾಡುವಂಥದ್ದು. ಸುಮಾರು 4 ಗಂಟೆಯ ಕಾಲ ಫುಲ್ ಚಾರ್ಜ್ ಆಗಲಿಕ್ಕೆ ಟೈಮ್ ಬೇಕಾಗುತ್ತೆ. ಬಟ್ ಒಂದು ವಾರಗಳ ಕಾಲ ಇದನ್ನು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಯಾವಾಗ ಅದು ಖಾಲಿ ಆಗುತ್ತೋ ಆ ಟೈಮ್ವರೆಗೆ ಅದನ್ನು ಯೂಸ್ ಮಾಡ್ಬೋದು.
ಇದರಲ್ಲಿ ಬೆನಿಫಿಟ್ ಅಂತ ಹೇಳಿದ್ರೆ, ನಾವು ಈ ಒಂದು ನಾಬನ್ನು ತಿರುಗಿಸಿದ ಕೂಡಲೇ ಬೇರೆ ಬೇರೆ ಸ್ಟೆಪ್ಪಲ್ಲಿ ಏರ್ ಬರ್ತಾ ಇರುತ್ತೆ. ಏರ್ ಬಂದ ಕೂಡಲೇ ಇಲ್ಲಿ ಇಲ್ಲ, ಮೊದಲೆಲ್ಲ ಒಂದು ಪೈಪ್ನ ಪೀಸನ್ನು ಹಿಡ್ಕೊಂಡು ಬಾಯಿಂದ ಊದ್ತಾ ಇದ್ರು. ಬಟ್ ಇವಾಗ ಅದರ ಕೆಲಸ ಇದರಲ್ಲಿ ಸುಲಭದಲ್ಲಿ ಮುಗೀತದೆ ಅಂತ ಹೇಳುವಂತ ಕಾನ್ಸೆಪ್ಟ್ ಇದು. ಇದರಲ್ಲಿ ದೊಡ್ಡ ದೊಡ್ಡ ಸೈಜ್ ಕೂಡ ಬಂದಿದೆ. ಆದ್ರೆ ಇದು ಸಿಂಪಲ್ ಆಗಿರುವಂತಹ ಒಲೆ ಐತೆ ಇದು. ಈ ಒಲೆಯಲ್ಲಿ ನಾವು ಸುಮಾರು 2,500 ರೂಪಾಯಿ ಕೊಟ್ಟಿರುವಂಥದ್ದು. ರೋಡ್ ಸೈಡಲ್ಲಿ ಮಾರಾಟ ಮಾಡ್ತಾ ಇದ್ರು. 2,500 ರೂಪಾಯಿ ಕೊಟ್ಟು ತಗೊಂಡಿರುವಂತಹ ಒಲೆ ಇದು. ಇದರಲ್ಲಿ ಯಾವ ರೀತಿ ಬೆನಿಫಿಟ್ ಇದೆ ಅಂತ ಹೇಳೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ಬೆಂಕಿ ಉರಿಲಿಕ್ಕೆ ಬೇಕಾಗಿ ನಾವು ಇವಾಗ ತೆಂಗಿನ ಸಿಪ್ಪೆಯನ್ನು ಹಾಕಿದ್ದೇವೆ ಆಯ್ತಾ. ಈ ತೆಂಗಿನ ಸಿಪ್ಪೆ ಹಾಕಿದಾಗ ಸ್ವಲ್ಪ ಹೊಗೆ ಬರುವಂಥ ಚಾನ್ಸಸ್ ಇದೆ. ಅದಕ್ಕಿಂತ ಹೆಚ್ಚಾಗಿ ನಾವು ಸಿಂಪಲ್ ಆಗಿ ನೋಡ್ಬೇಕಂದ್ರೆ ನಮ್ಗೆ ಏನಾದರೂ ಕರ್ಪೂರ ಇಲ್ಲಾಂದ್ರೆ ಪೇಪರ್ ಪೀಸ್ ಆ ರೀತಿ ಏನಾದರೂ ಹಾಕಿದ್ರೆ ಸಾಕಾಗತ್ತೆ. ಬಟ್ ಇವಾಗ ಇದಕ್ಕೆ ನೋಡಿ, ತೆಂಗಿನ ಸಿಪ್ಪೆ ಹಾಕಿ ಅದಕ್ಕೆ ಬೆಂಕಿ ಇಡುವಂಥದ್ದು. ಬೆಂಕಿ ಈಗ ಇನ್ನು ಉರಿಲಿಕ್ಕಿದೆ, ಯಾಕಂದ್ರೆ ಅದಕ್ಕೆ ಏರ್ ಹಾಕ್ತಾ ಇರ್ಬೇಕಾದ್ರೆ ಏರ್ ಬರ್ತಾ ಇದೆ ನೋಡಿ, ಕೆಳಗಡೆಯಿಂದ ಏರ್ ಹಾಕ್ತಾ ಇರ್ಬೇಕಾದ್ರೆ ಬೆಂಕಿ ಉರಿತದೆ ಈಗ ನೋಡಿ. ಆನಂತರ ಅದಕ್ಕೆ ಕಟ್ಟಿಗೆ ಪೀಸನ್ನು ಹಾಕಬೇಕು. ಏನೆಲ್ಲ ಟೆಕ್ನಾಲಜಿ ಬಂದಿದೆ ಅಂತ ಹೇಳಿದ್ರೆ, ಮೊದಲೆಲ್ಲ ಬೆಂಕಿ ಉರಿಸ್ಬೇಕಂತ ಹೇಳಿದ್ರೆ ತುಂಬ ಒಂದು 5ರಿಂದ 10 ನಿಮಿಷ ಟೈಮ್ ವೇಸ್ಟ್ ಆಗ್ತಾ ಇತ್ತು. ಈಗ ಒಂದು ನಿಮಿಷದಲ್ಲಿ ಅದು ಬೆಂಕಿ ಉರಿತದೆ. ಇದರಲ್ಲಿ ಬೇಕಾದರೆ ಪೇಪರ್ ಪೀಸ್ ಕೂಡ ಹಾಕ್ಬೋದು, ಕರ್ಪೂರ ಹಾಕಿದರೆ ಸುಲಭದಲ್ಲಿ ಆಗುತ್ತೆ. ಈ ರೀತಿಯ ಕೂಡ ಇದನ್ನು ಯೂಸ್ ಮಾಡ್ಬೋದು ಇದನ್ನ. ಇದರಲ್ಲಿ ಇವಾಗ ಹೋಟೆಲ್ಗೆ ಬೇಕಾಗಿರುವಂತಹ ದೊಡ್ಡ ದೊಡ್ಡ ಸ್ಟವ್ ಕೂಡ ಬಂದಿದೆ ಈ ರೀತಿಯ ಒಲೆಗಳು. ಅದು ಕೂಡ ಕಟ್ಟಿಗೆ ಪೀಸ್ ಇದ್ರೆ ಸಾಕಾಗುತ್ತೆ, ತುಂಬ ದೊಡ್ಡ ಪೀಸ್ ಏನು ಬೇಕಾಗಿಲ್ಲ, ಸಣ್ಣ ಸಣ್ಣ ಪೀಸು ಈ ರೀತಿಯ ಪೀಸ್ ಎಲ್ಲ ಇದ್ರೆ ಸಾಕಾಗುತ್ತೆ. ಸಿಂಪಲ್ ಆಗಿರೋದು, ಯಾವುದೇ ಒದ್ದೆ ಆಗಿರುವಂಥ ಪೀಸ್ ಕೂಡ ಇದರಲ್ಲಿ ಉರಿತೈತೆ. ಇದು ನೋಡಿ, ಇನ್ನು ಬೆಂಕಿ ಉರಿತದೆ. ಇಷ್ಟು ಇದನ್ನು ನಾನು ಪೀಸನ್ನು ಇಡ್ತೇನೆ ಈಗ. ಇದು ಈ ಬೆಂಕಿ ಕಟ್ಟಿಗೆ ಪೀಸ್ ಇಡ್ಲಿಕ್ಕೆ ಅಂತ ಇರುವಂಥ ಸ್ಪೇಸ್ ಐತೆ ಇದು. ನಾನು ಈಗ ಇಲ್ಲಿ ಇದನ್ನು ಹೀಗೆ ಇಟ್ಬಿಡ್ತೇನೆ. ಇದೀಗ ಹೆಚ್ಚಿನ ಪ್ಲೇಸ್ಗಳಲ್ಲಿ ರೋಡ್ ಸೈಡಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ ಈ ರೀತಿಯ ಒಲೆಗಳನ್ನು. ಇದರಲ್ಲಿ ಬೇರೆ ಬೇರೆ ರೀತಿ ಇದ್ದು ಕೂಡ ಇದೆ. ಬಟ್ ನಾನು ಈ ಹಿಂದೆ ಬೇರೆ ಟೈಪ್ ಇದು ನೋಡಿದ್ದೆ, ಬೇರೆ ಟೈಪ್ ಇದು ಕೂಡ ನೋಡಿದ್ದೆ. ಅದರಲ್ಲಿ ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣುತ್ತೆ. ಅದಕ್ಕಾಗಿ ಈ ಒಂದು ಒಲೆಯನ್ನು ನಾವು ಪರ್ಚೇಸ್ ಮಾಡಿರುವಂಥದ್ದು. ಸುಮಾರು 2,500 ರೂಪಾಯಿ ಕೊಟ್ಟರೂ ಕೂಡ ಇದರಲ್ಲಿ ಲಾಭಾಂಶ ಇದೆ ಆಯಿತಾ. ಇಲ್ಲಾಂದರೆ ನಾವು ನಾರ್ಮಲ್ ಆಗಿ ಏನು ಪೈಪು ಹಿಡ್ಕೊಂಡು ಊದಬೇಕು, ಆ ಒಂದು ಕೆಲಸ ಇದರಲ್ಲಿ ತಪ್ತಾ ಇದೆ. ಇದು ನೋಡಿ, ಏರ್ ಬರೋ ಕಾರಣ ನಮಗೆ ಕ್ಲಿಯರ್ ಆಗಿ ಇದರಲ್ಲಿ ಬೆಂಕಿ ಹಿಡಿಬೋದು ಅಂತ ಹೇಳುವಂಥ ಒಂದು ಭರವಸೆ ನಂದು. ಇದರಲ್ಲಿ ಇನ್ನು ನೀವೇನಾದರೂ ಈ ರೀತಿಯ ಒಲೆಗಳನ್ನು ಯೂಸ್ ಮಾಡ್ತಾ ಇದ್ರೆ ನಿಮಗೆ ಅದರಿಂದ ಏನಾದರೂ ಲಾಭ ಆಗಿದೆ ಅಂತ ಹೇಳೋದನ್ನು ಕೂಡ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ.
ನಾವು ಈ ಒಲೆ ಮಾರಾಟ ಮಾಡುವವರ ಕಾನ್ಸೆಪ್ಟ್ ಹೇಗಿದೆ ಅಂತ ಹೇಳಿದ್ರೆ, ಅಂದರೆ ಬೇರೆ ಬೇರೆ ಈಗ ಆನ್ಲೈನಲ್ಲಿ ಕೂಡ ದೊಡ್ಡ ದೊಡ್ಡ ಸ್ಟವ್ಗಳನ್ನು ಕೂಡ, ಸ್ಟವ್ ಅಂದರೆ ಈ ಟೈಪಿದ ಒಲೆಯನ್ನು ಕೂಡ ಮಾರಾಟ ಮಾಡ್ತಾರೆ. ಇದು ಹೆಚ್ಚಾಗಿ ಇದರ ಪ್ರೊಡಕ್ಷನ್ ಇರುವಂಥದ್ದು ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಕೂಡ ಇದೆ. ಆದರೆ ಹೆಚ್ಚಿನ ಪ್ರೊಡಕ್ಷನ್ ಇರುವಂಥದ್ದು ತಮಿಳುನಾಡಲ್ಲಿ. ಬೇರೆ ಬೇರೆ ಬ್ರ್ಯಾಂಡ್ಗಳವ್ರದ್ದು ಬೇರೆ ಬೇರೆ ಟೈಪಲ್ಲಿ ಈ ರೀತಿಯ ಒಲೆಗಳನ್ನು ರೆಡಿ ಮಾಡಿ ಮಾರಾಟ ಮಾಡ್ತಾರೆ ತಮಿಳುನಾಡಲ್ಲಿ. ಅವರ ಕಾನ್ಸೆಪ್ಟ್ ಹೇಗೆ ಅಂತ ಹೇಳಿದ್ರೆ, ನಿಮಗೆ ತಿಂಗಳಿಗೆ ಒಂದು 2ರಿಂದ 3 ಗ್ಯಾಸ್ ಸಿಲಿಂಡರ್ ಬೇಕಾಗುವಲ್ಲಿ ಇದರಲ್ಲಿ ನಿಮಗೆ ಒಂದು 500 ರೂಪಾಯಿ ಅಷ್ಟು ಕಟ್ಟಿಗೆ ಸಾಕಾಗುತ್ತೆ ಅಂತ ಹೇಳುವಂಥದ್ದು. ಯಾಕಂದರೆ ಒಂದು 20ರಿಂದ 30% ವರೆಗೆ ಮಾತ್ರ ಕಟ್ಟಿಗೆ ಪೀಸ್ ಬೇಕಾಗಿರೋದು. ಅಂದ್ರೆ ಕಟ್ ಪೀಸ್ ಕೂಡ ಎಲ್ಲಾದರೂ ಪೀಸ್ ಸಿಕ್ಕಿದ್ರು ಅದನ್ನು ಕೂಡ ಹಾಕಿದರೆ ಸಾಕಾಗುತ್ತೆ ಅಂತ ಹೇಳುವಂಥ ಕಾನ್ಸೆಪ್ಟ್ ಅವ್ರದ್ದು. ಆದ ಕಾರಣ ಅದು ಲಾಭಾಂಶನೇ ಹೇಳ್ಬೋದು. ನಿಮಗೆ ಟೋಟಲಾಗಿ ಹೇಳ್ಬೇಕಾದ್ರೆ ಲಾಭನೇ ಇದರಲ್ಲಿ. ಇಲ್ಲಾಂದ್ರೆ ನಾವು ಇಷ್ಟು ಉರಿಸ್ಬೇಕಂತ ಹೇಳಿದ್ರೆ ನಾವು ಏನಾದರೂ ಪೈಪ್ ಹಿಡ್ಕೊಂಡು ಅದನ್ನು ಊದಬೇಕಿತ್ತು. ಈಗ ಆ ಒಂದು ಕೆಲಸ ಇದರಿಂದ ತಪ್ಪಿ ಹೋಗಿದೆ ಅಂತ ಹೇಳೋದು. ಮತ್ತೆ ಈ ಒಂದು ಏನು ನಾಬ್ ಇದೆ, ಕಂಟ್ರೋಲರ್ ಇರೋ ಕಾರಣ ನಮಗೆ ಇದರ ಫ್ಲೇಮನ್ನು ಕೂಡ ಹೆಚ್ಚು ಕಮ್ಮಿ ಮಾಡಲಿಕ್ಕೆ ಒಂದು ಆಪ್ಷನ್ ಇದೆ. 3 ಸ್ಟೆಪ್ಪಲ್ಲಿ ಬರುತ್ತೆ ಅದು, ಅದನ್ನು ಹೆಚ್ಚು ಕಮ್ಮಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆದ ಕಾರಣ ಇದು ಲಾಭ ಅಂತಲೇ ಹೇಳ್ಬೋದು. ನೋಡಿ, ಬೆಂಕಿ ಉರಿತಾ ಇದೆ. ಬೆಂಕಿ ಉರಿಯೋ ಕಾರಣ ಈಗ ಎಷ್ಟೊಂದು 2 ನಿಮಿಷದಲ್ಲಿ ಉರಿದಿರುವಂತಹ ಬೆಂಕಿ ಇದು. ಇಲ್ಲಾಂದ್ರೆ ನಾವು ಅದಕ್ಕೆ ಎಷ್ಟು ಕಷ್ಟ ಬರಬೇಕಿತ್ತು. ಈ ಹೊಗೆ ಬರೋದು ಅಂತ ಹೇಳೋದಿದ್ರೆ ಇದಕ್ಕೆ ನಾವು ತೆಂಗಿನ ಸಿಪ್ಪೆನ ಹಾಕಿರುವಂಥದ್ದು, ತೆಂಗಿನಕಾಯಿಯ ಸಿಪ್ಪೆಯನ್ನ ಕಟ್ ಮಾಡಿ ಹಾಕಿರುವಂಥದ್ದು ಬೆಂಕಿ ಹಿಡಿಲಿಕ್ಕೆ ಬೇಕಾಗಿ. ಡೈರೆಕ್ಟಾಗಿ ನಾವು ಪೇಪರ್ ಪೀಸ್ ಇಲ್ಲಾಂದ್ರೆ ಕರ್ಪೂರ ಪೀಸ್ ಹಾಕೊಂಡು ಕಟ್ಟಿಗೆ ಪೀಸ್ ಇಟ್ಟರೆ ನಮಗೆ ಈ ಒಂದು ಹೊಗೆ ಅಂತ ಹೇಳುವಂಥ ಒಂದು ಇದೇ ಬರೋದಿಲ್ಲ. ಇದರಲ್ಲಿ ಹೊಗೆ ಅಷ್ಟೊಂದು ಕಡಿಮೆ ಆಗಿರುತ್ತೆ. ಇದು ನೋಡಿ ಎಷ್ಟು ಸ್ಪೀಡಾಗಿ ಉರಿತಾ ಇದೆ ಅಂತ ಹೇಳೋದನ್ನ. ಬೇಕಾದ್ರೆ ಬೆಂಕಿ ಕಡಿಮೆ ಮಾಡ್ಬೋದು. ಬೆಂಕಿ ಫ್ಲೇಮ್ ಕಡಿಮೆ ಮಾಡ್ಬೇಕಂದ್ರೆ ಕಡಿಮೆ ಆಗುತ್ತೆ. ನೋಡಿ, ಇದು ಈಗ ಫುಲ್ ಆಫ್ ಮಾಡಿದ್ದೇನೆ, ಸಿಂಪಲಾಗಿ ಉರಿತಾ ಇದೆ. ನಾನು ಅದೇ ಸ್ವಲ್ಪ ಫ್ಲೇಮ್ ಕೊಡಿ, ಈಗ ನೋಡಿ ಫುಲ್ ಆಫ್ ಆಯಿತು. ಸ್ವಲ್ಪ ಒಂದು ಸ್ಟೆಪ್ಪಲ್ಲಿ ಇಟ್ಟಾಗ ಈ ರೀತಿ ಬರ್ತಾ ಇದೆ. ಸೆಕೆಂಡ್ ಸ್ಟೆಪ್ಪಲ್ಲಿ ಇಟ್ಟಾಗ ಬೆಂಕಿಯ ಇದು ಡಿಫ್ರೆನ್ಸ್ ಆಗ್ತಾ ಇದೆ. ಇದು ನೋಡಿ, ಈ ಫ್ಲೇಮ್ ನೋಡಿ, ಒಂಥರ ಗ್ಯಾಸ್ ಸ್ಟವ್ ಅಲ್ಲಿ ಉರಿದ ಹಾಗೇನೆ ಬರ್ತಾ ಇದೆ. ನೋಡಿ ಗ್ಯಾಸ್ ಸ್ಟವ್ ಯಾವ ರೀತಿ ಉರಿತಾ ಇದೆ ಅದೇ ರೀತಿಯಲ್ಲಿ ಇದು ಉರಿತಾ ಇದೆ. ನಾವು ನೋಡಿ ಇದರಲ್ಲಿ ಬೆಳಗಿನ ಉಪಹಾರವನ್ನು ರೆಡಿ ಮಾಡ್ತಾ ಇದ್ದೇವೆ. ಬೆಳಗಿನ ಉಪಹಾರ ಅಂತ ಹೇಳಿದ್ರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಈ ಒಂದು ಉಪಹಾರ ಕೂಡ ಇದು ಅಂದರೆ ದೋಸೆ ಅಲ್ಲ, ದೋಸೆ ಟೈಪಲ್ಲಿ ಇರುವಂಥ, ಅಂದರೆ ಮಣ್ಣಿನ ಪಾತ್ರೆ ಇಟ್ಟು ಅದರಲ್ಲಿ ಹಿಟ್ಟನ್ನು ಹಾಕುವಂಥದ್ದು. ಅದನ್ನು ಇದು ಸ್ವಲ್ಪ ಹೊತ್ತು ಹಾಗೇನೆ ಬಿಟ್ಬಿಡಬೇಕು. ಆನಂತರ ಅದರಲ್ಲಿ ಫುಲ್ಲು ಖಾನ ಟೈಪಲ್ಲಿ ಬಂದ ಮೇಲೆ ಆನಂತರ ಅದನ್ನು ಮುಚ್ಚುವಂಥದ್ದು. ಇದು ಬೆಳಗಿನ ಉಪಹಾರವನ್ನು ನಾವು ಇದರಲ್ಲಿ ಇವತ್ತು ಮಾಡ್ತಾ ಇರುವಂಥದ್ದು ಈ ಒಲೆಯಲ್ಲಿ. ಈ ಒಲೆಯಲ್ಲಿ ಆಗ್ತದಾ ಇಲ್ಲ ಅಂತ ಹೇಳುವಂಥ ಡೌಟ್ ಕೆಲವರಿಗೆ ಇರುತ್ತಲ್ಲ, ಅದನ್ನು ಕ್ಲಿಯರ್ ಮಾಡುವಂಥ ಉದ್ದೇಶದಿಂದ ಇದರಲ್ಲಿ ಮಾಡ್ತಾ ಇರುವಂಥದ್ದು ಇದು ಇವತ್ತು. ನಿಮಗೇನೆ ನೋಡ್ಬೋದು, ಅದು ಬೆಂಕಿಯ ಒಂದು ಸ್ಪೀಡನ್ನು ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಇಲ್ಲಿ ಸಾಧ್ಯ ಆಗುತ್ತೆ. ಜೊತೆಗೆ ಇಲ್ಲಿ ನೋಡಿ ಒಂದು 2 ನಿಮಿಷದಲ್ಲಿ ಅದನ್ನು ಓಪನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಓಪನ್ ಮಾಡುವಾಗ ಅದು ಬೆಂದಿರುತ್ತೆ. ನೋಡಿ, ಬೆಂಕಿಯ ಕೆನ್ನಲಾಗಿ ಹೇಗೆ ಇದರಲ್ಲಿ ಬರ್ತಾಯಿದೆ ಅಂತ ಹೇಳುವಂಥದ್ದು. ಅಂದರೆ ಫ್ಲೇಮ್ ನಮಗೆ ಬೇಕಾದ ರೀತಿಯಲ್ಲಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ನಮಗೆ ಕಟ್ಟಿಗೆ ಪೀಸ್ ಕೂಡ ಹಾಗೆಯೇ ಸ್ವಲ್ಪ ಸ್ವಲ್ಪ ಕಟ್ಟಿಗೆ ಪೀಸ್ ಹೋಗುವಂಥದ್ದು, ತುಂಬ ಏನೂ ಹೋಗೋದಿಲ್ಲ, ಸ್ವಲ್ಪ ಸ್ವಲ್ಪ ಕಟ್ಟಿಗೆ ಪೀಸ್ ಹೋಗುವಂಥದ್ದು ಅಷ್ಟೇ. ಒಂದು 2 ನಿಮಿಷ ಕಳೆದು ಅದನ್ನು ಓಪನ್ ಮಾಡಿದರೆ ನಮಗೆ ಅದರ ಫುಲ್ ಬೆಂದಿರುತ್ತೆ. ಅದು ನಾರ್ಮಲಾಗಿ ಏನು ನಾವು ಉಪಹಾರ ಮಾಡ್ತೀವಿ, ಉಪಹಾರ ರೆಡಿ ಮಾಡ್ತೀವಿ, ಅದೇ ರೀತಿ ಇದರಲ್ಲಿ ಕೂಡ. ಅಂದರೆ ಇದು ದೋಸೆ ಅಂತಲೇ ಹೇಳಲಿಕ್ಕಿಲ್ಲ, ಇದರಲ್ಲಿ ನಮ್ಮ ಇಲ್ಲಿ ತುಳುವಲ್ಲಿ ಇದಕ್ಕೆ ಓಡಡ್ಡಿ ಅಂತ ಹೇಳ್ತಾರೆ ತುಳು ಭಾಷೆಯಲ್ಲಿ. ನೋಡಿ, ಈ ರೀತಿ ಬರುವಂಥದ್ದು. ಈಗ ಇದು ಬೆಂದಾಗಿದೆ. ಇದನ್ನು ತೆಗೆದು ಇನ್ನು ಸರ್ವ್ ಮಾಡಲಿಕ್ಕೆ ಮಾತ್ರ ಬಾಕಿ ಆಗೋದಷ್ಟೆ. ಅನ್ನ ಬೇಯಿಸ್ಲಿಕ್ಕೆಲ್ಲ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಅನ್ನ ಬೇಯಿಸ್ಲಿಕ್ಕೆ ಹೆಚ್ಚು ಟೈಮ್ ತಗೊಳ್ಳುವಂಥದ್ದು ಪ್ರತಿಯೊಂದು ಮನೆಗಳಲ್ಲಿ. ಈ ನಮ್ಮ ಕರಾವಳಿ ಭಾಗದಲ್ಲಿ ಬಾಯ್ಲ್ಡ್ ರೈಸ್ ಅಂತೂ ಬೇಯಬೇಕಂದ್ರೆ ತುಂಬ ಅಂದರೆ ತುಂಬ ಟೈಮ್ ತಗೊಳುತ್ತೆ. ಅಂಥದ್ರಲ್ಲಿ ಈ ರೀತಿಯ ಒಲೆಗಳಿದ್ರೆ ತುಂಬ ಬೆನಿಫಿಟ್ ಅಂತಲೇ ಹೇಳ್ಬೋದು. ನೀವೇನಾದರೂ ಈ ರೀತಿಯ ಒಲೆಗಳನ್ನು ಯೂಸ್ ಮಾಡ್ತಾ ಇದ್ರೆ ನಿಮ್ಗೇನಾದರೂ ಇದು ಲಾಭ ಅಂತ ಅನಿಸಿದ್ಯಾ? ಕಮೆಂಟ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಯಾವ ಬ್ರ್ಯಾಂಡ್ ಇದಾದರೂ ಏನಾದರೂ ನೀವು ಯೂಸ್ ಮಾಡ್ತಾ ಇದ್ದೀರಾ, ಅಲ್ಲ ನಾರ್ಮಲ್ ಆಗಿ ರೋಡ್ ಸೈಡಲ್ಲಿ ಮಾರಾಟ ಮಾಡಿರುವಂತಹ ಸ್ಟವ್ಗಳನ್ನು ಯೂಸ್ ಮಾಡಿದ್ದೀರಾ, ಅಂದರೆ ಒಲೆಗಳನ್ನು ಯೂಸ್ ಮಾಡ್ತಾ ಇದ್ದೀರಾ, ಎಷ್ಟು ಕೊಟ್ಟಿದ್ದೀರಿ, ಎಲ್ಲ ವಿಚಾರಗಳನ್ನ ಮುಕ್ತವಾಗಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.